ನಾವಿಬ್ಬರೂ ಮಾಸ್ಕ್ ಹಾಕಿಕೊಂಡು ಕೂತಿಲ್ಲ. ಹೊರಗಿನಿಂದ ಯಾರೋ ಬ್ರಿಯಾನ್ ಜಾನ್ಸನ್ ಬಂದರೂ ಸಹ ಅವರು ಒಂದು interview ಮಾಡಿದರೆ ಮಾಸ್ಕ್ ಹಾಕಿಕೊಂಡು ಕೂರುತ್ತಾರೆ. ಮತ್ತು ಭಾರತದಲ್ಲಿ ಏರ್ ಪೊಲ್ಯೂಷನ್ನ ಸಮಸ್ಯೆ ಎಷ್ಟೊಂದು ಹೆಚ್ಚಾಗಿದೆ ಅಂದ್ರೆ ಇದರ ಕಡೆ ಗಮನ ಕೊಡಲೇಬೇಕು ಅಂತ ಆತಂಕ ವ್ಯಕ್ತಪಡಿಸುತ್ತಾರೆ.
ದೆಹಲಿಯ ಪ್ರತಿಯೊಬ್ಬ ವ್ಯಕ್ತಿಯು ವಾಯು ಮಾಲಿನ್ಯದಿಂದಾಗಿ ತನ್ನ ಜೀವನದ 12 ವರ್ಷ ಕಳೆದುಕೊಳ್ಳುತ್ತಿದ್ದಾನೆ ಅನ್ನೋದು ತಿಳಿದಿರುವ ವಿಷಯ. 12 ವರ್ಷ. PM 2.5ನ ಅಂತಾರಾಷ್ಟ್ರೀಯ ಮಾನಕ ಸ್ಟ್ಯಾಂಡರ್ಡ್ ಏನಿದೆ ಅದು ಕೇವಲ 5 ಮೈಕ್ರೋಗ್ರಾಂ ಪರ್ ಮೀಟರ್ ಕ್ಯೂಬ್ ಇದೆ. ಆದರೆ ದೆಹಲಿಯದು ಸುಮಾರು 100 ಮೈಕ್ರೋಗ್ರಾಂ ಪರ್ ಮೀಟರ್ ಕ್ಯೂಬ್ ಇದೆ. ಅಂತಾರಾಷ್ಟ್ರೀಯ ಮಾನಕಗಳಿಗಿಂತ 18ರಿಂದ 20 ಪಟ್ಟು ಹೆಚ್ಚು ಇದೆ. ಇದೇ ವಿಷಯ ನಮಗೆ ಗೊತ್ತು. ಇದು ಒಂದು ಸಾಮಾನ್ಯವಾದ ಅಂಕಿ ಅಂಶ ಮತ್ತು ಎಲ್ಲರಿಗೂ ಲಭ್ಯವಿದೆ, ಎಲ್ಲರಿಗೂ ಗೊತ್ತಿದೆ, ಪೇಪರ್ಗಳಲ್ಲೂ ಸಹ ಪ್ರಕಟವಾಗುತ್ತದೆ. ಅಂಕಿಅಂಶ ಪ್ರಕಟವಾದರೆ ಏನು ಆಗುತ್ತೆ? ಈ ಮನುಷ್ಯ ಬಂದು ನನಗೆ ಕಪಾಳ ಮೋಕ್ಷ ಮಾಡುತ್ತಿದ್ದಾನೆ ಅಂತ ನನಗೆ ಸ್ಪಷ್ಟವಾಗಿ ಕಾಣಿಸುತ್ತಿದ್ದರು. ನನಗೆ ನನ್ನದೇ ಆದ ಬೆಲೆ ಇಲ್ಲ ಅಂದಮೇಲೆ, ಆಂತರಿಕವಾಗಿ ಯಾವುದೇ Garima ಇಲ್ಲ ಅಂದ್ಮೇಲೆ, ಯಾವುದೇ ಆತ್ಮಗೌರವ ಇಲ್ಲ ಅಂದಮೇಲೆ ನಮಗೆ ಕಣ್ಣೆದುರಿಗೆ ಕಾಣಿಸುತ್ತಿದ್ದರು. ಜಗತ್ತೇ ಕೂಗಿ ಕೂಗಿ ಹೇಳುತ್ತಿದ್ದರು, ನೀನು ಹೊಡೆಸಿಕೊಳ್ಳುತ್ತಿದ್ದೀಯಾ, ಒದೆಸಿಕೊಳ್ಳುತ್ತಿದ್ದೀಯಾ, ಕಪಾಳ ಮೋಕ್ಷ ಮಾಡಿಸಿಕೊಳ್ಳುತ್ತಿದ್ದೀಯಾ ಅಂತ ಹೇಳಿದರು. ನನಗೆ ಏನೂ ವ್ಯತ್ಯಾಸ ಆಗ್ತಿಲ್ಲ ಅಂದ್ಮೇಲೆ ನಮ್ಮಲ್ಲಿ ಆತ್ಮಗೌರವದ ಕೊರತೆ ಇದೆ.